ನಮಸ್ಕಾರ ಎಲ್ಲರಿಗೂ. 2025ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಬಗ್ಗೆ ನಾನು ಹೋದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅಲ್ಲಿ ಸಾಕಷ್ಟು ಕಮೆಂಟ್ಗಳನ್ನು ನಾನು ನೋಡಿದೆ. ತುಂಬ ಬೇಜಾರಲ್ಲಿ ಕಮೆಂಟ್ ಮಾಡಿದರು. ಕೆಲವೊಂದು ಜನ ಯಾವಾಗ ಕಾಲ್ ಆಗುತ್ತೆ ಅಂತ ಕಮೆಂಟ್ ಮಾಡಿದರು. ಕೆಲವೊಂದು ಜನ ಅವರ ತಮ್ಮ ಬೇಸರವನ್ನು ಏನು ವ್ಯಕ್ತಪಡಿಸಿದರು. ನಾನು ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಬಯಸ್ತೀನಿ, ಕೆಲವೊಂದು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡೋಕ್ಕೂ ಪ್ರಯತ್ನ ಮಾಡ್ತೀನಿ. ಅವು ಏನೇನು ಕಮೆಂಟ್ ಮಾಡಿದ್ರಪ್ಪ ಅನ್ನೋದನ್ನು ನಾನು ನೋಡ್ತೀನಿ. TET Cal ಆಗುತ್ತೆ ಏನು ಮೇಡಮ್ ರೀ ಅಂತ ಕೇಳಿದರು. TET ಖಂಡಿತ ಕಾಲ್ ಆಗುತ್ತೆ, ಯಾಕಂದರೆ ಇನ್ನೂ ಕರೆದಿಲ್ಲ TET. TET Call ಆಗೇ ಆಗುತ್ತೆ. TET ಬಗ್ಗೆ ಇನ್ನೊಂದು ಹೇಳಿದರು, TET Call ಆಗಿ ಏನು ಮಾಡೋದು, CETಗೋಸ್ಕರ ನಾವು ಸಾಕಷ್ಟು ಕಾಯ್ತಾ ಇದ್ದೀವಿ, CET Call ಆಗ್ತಾಯಿಲ್ಲ, ಇನ್ನೂ ಕಾದು ಕಾದು ಏನಪ್ಪ ಅಂದ್ರೆ ಜೀವನನೇ ಮುಗಿಯುತ್ತೆ, ಸುಮ್ಮನೆ ಏನಪ್ಪ ಅಂದ್ರೆ ಬೇರೆ ಕೆಲಸ ಮಾಡಿ ಜೀವನ ಸಾಗಿಸ್ತೀವಿ ಅಂತ ಹೇಳಿದರು. ಅಷ್ಟು ಏನು ಹೋಪ್ ಕಳ್ಕೋದು ಏನು ಇದಿಲ್ಲ. ಯಾಕಂದ್ರೆ ನೋಡಿರಿ, ನೀವು ಒಂದು ಕಮೆಂಟ್ದಿಂದ ಸಾಕಷ್ಟು ಜನರು ಏನಪ್ಪ ಅಂದರೆ ಓದ್ತಾ ಇರ್ತಾರೆ. ಆ ಓದೋದು ಏನಪ್ಪ ಅಂದ್ರೆ ಅವರು ಸಹ ಏನಪ್ಪ ಅಂದ್ರೆ ಅದನ್ನೇ ಅನುಸರಿಸ್ಬಿಡ್ತಾರೆ. ಹೌದಪ್ಪ, ಇಷ್ಟು ವರ್ಷ ಕರೆದಿಲ್ಲ, ಈ ರೀತಿ ಆಯಿತು, ಈ ಥರ ನೆಗೆಟಿವ್ ಆಗಿ ನೀವೇ ಮಾತಾಡ್ತಾಯಿದ್ರು. ಒಬ್ರು ಮಾತಾಡಿದರೆ ಅಲ್ಲಿ 8 ಜನ ಏನಪ್ಪ ಅಂದ್ರೆ ನೆಗೆಟಿವಿಟಿಯನ್ನು ಹರಡ್ಕೊಂಡು ಬಿಡ್ತೈತೆ ಎಲ್ಲರ ತಲೆಗೂ. ಆ ರೀತಿ ಏನು ಮಾಡಬೇಡ, ಒಂದು ಸ್ಪಿರಿಟ್ ಇರುತ್ತೆ, ಆ ಥರ ಏನಪ್ಪ ಅಂದರೆ ಹಾಗೇ ಆಗುತ್ತೆ, ಮಾಡೇ ಮಾಡ್ತೀವಿ ಅನ್ನೋ ಒಂದ್ರ ಮೇಲೆ ನೀವು ಅವಲಂಬನೆ ಆಗೋದು ತಪ್ಪಾಗುತ್ತೆ. ಕೇವಲ ಇನ್ನು ಎಲ್ಲ ಬಿಟ್ಟು, ಕೆಲಸ ಕಾರ್ಯಗಳನ್ನು ಬಿಟ್ಟು, ಎಲ್ಲ ಬಿಟ್ಟು ಹಾಗೇ ಆಗ್ತೀನಿ ಅಂತ ಹಾಗೇ ಆಗೋದು ಏನಪ್ಪ ಅಂದ್ರೆ ನಮ್ಮ ಮನಸ್ಸಲ್ಲಿ ಇರಬೇಕು. ಅದನ್ನು ಏನಪ್ಪ ಅಂದರೆ ಎಲ್ಲ ಬಿಟ್ಟು ಅದಕ್ಕೋಸ್ಕರ ನಾವು ಕುಂಡ್ರೋ ಇದಿಲ್ಲ. ಯಾಕಂದ್ರೆ ಸರ್ಕಾರ ಗೊತ್ತಿದೆಯಲ್ಲ, ಸರ್ಕಾರ ಯಾವ ರೀತಿಯಾಗಿ ಇತ್ತು ಇದೆ ಅಂತ. ಅವ್ರಿಗೆ ಏನಪ್ಪ ಅಂದ್ರೆ ಅಭ್ಯರ್ಥಿಗಳ ನೋವು ಕಷ್ಟ ಅವ್ರಿಗೆ ಗೊತ್ತಾಗಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ತಮ್ಮದೇ ಬೇಳೆ ಬೇಯ್ಸೋಕೆ ಹೋಗ್ತಾರೆ. TET ಖಂಡಿತ ಕಾಲಾಗುತ್ತೆ ರೀ. ಮೇ ಅಥವಾ ಏಪ್ರಿಲ್ ಅಥವಾ ಮೇಯಲ್ಲಿ ಖಂಡಿತ ಆಗುತ್ತೆ. TET Call ಆಗೇ ಆಗುತ್ತೆ. ಇನ್ನೊಂದು GPSTR 2020ರಲ್ಲಿ ಕಾಲ್ ಆಗುತ್ತೋ ಅಥವಾ ಇಲ್ಲೋ ಅಂತ ಕೇಳಿದರು. ಸಾಕಷ್ಟು ಜನ ಏನಪ್ಪ ಅಂದ್ರೆ ಇದೇ ಕ್ವಶನ್ ಕೇಳ್ಯಾರು. GPSTR 2025ರ ಕೊನೆ ಡಿಸೆಂಬರ್ ಒಳಗಾಗಿ ಆಗೇಬೇಕು. ಯಾಕಂದ್ರೆ ಸಾಕಷ್ಟು ನೋಡ್ರಿ, ಅಲ್ಲಿ 3 ದಿನ ಆಯಿತು ಸದನದಲ್ಲಿ ಚರ್ಚೆ ಆಗಾಕತ್ತಿ. ನೀವು ನ್ಯೂಸ್ ನೋಡ್ತಿರೋ ಇಲ್ಲೋ ಗೊತ್ತಿಲ್ಲ, ಸಾಕಷ್ಟು ಏನಪ್ಪ ಅಂದ್ರೆ ಚರ್ಚೆ ಅದೇ ಆಗ್ತಾಯಿದೆ. ಆದರೆ ಮಧು ಬಂಗಾರಪ್ಪ ಸರ್ ಕೈಯಲ್ಲಿ ಉತ್ತರ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಯಾಕಂದ್ರೆ ಬೊಕ್ಕಸದಲ್ಲಿ ದುಡ್ಡಿಲ್ಲ. ಅತಿಥಿ ಶಿಕ್ಷಕರನ್ನೇ ಅವರು ಏನು ಮಾಡಬೇಕಂತ ಮಾಡಿದ್ದಾರೆ, ಮುಂದುವರಿಸ್ಬೇಕಂತ ಮಾಡಿದ್ದಾರೆ. ಆದರೆ ವಿರೋಧ ಪಕ್ಷದ ನಾಯಕರು ಸಾಕಷ್ಟು ಏನಪ್ಪ ಅಂದ್ರೆ ಗೊಂದಲಕ್ಕೆ ಈಡು ಮಾಡಕತ್ಯಾರ. ಸಾಕಷ್ಟು ಶಾಲೆಯ ಲೆಕ್ಕಾಚಾರವನ್ನು ಕೊಡ್ತಾ ಇದ್ದಾರೆ. ಶಿಕ್ಷಕರಿಲ್ಲದೆ ಶಾಲೆಗಳು ಖಾಲಿ ಖಾಲಿ ಅಂತ ನೋಡಿರಿ, ಸಾಕಷ್ಟು ನ್ಯೂಸ್ನಲ್ಲಿ ಅದೇ ಬರ್ತಾಯಿದೆ. ಸಾಕಷ್ಟು ಏನಪ್ಪ ಅಂದ್ರೆ ಶಿಕ್ಷಕರು ಖಾಲಿ ಇದ್ದಾರೆ, ಅವರು ತುಂಬಿಕೊಳ್ಳಲೇಬೇಕು, 2025ರೊಳಗೆ ತುಂಬಿಕೊಳ್ಳಲೇಬೇಕು. ಸದ್ಯ ಏನಪ್ಪ ಅಂದ್ರೆ ಮತ್ತು ಎಷ್ಟೋ ಜನರಿಗೆ ಏಜ್ ಆಗ್ತಾಯಿದೆ. ಸೊ ಇದೊಂದು ಏನಪ್ಪ ಅಂದ್ರೆ 2 ವರ್ಷ ರಿಲ್ಯಾಕ್ಸೇಷನ್ ಕೊಡ್ತೀನಿ ಅಂತ ಹೇಳಿದಾರೋ, ಅದೇನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಏಜ್ ಡಿಬಾರ್ ಆಗ್ತಾಯಿದೆ ಮೇಡಮ್, ಏನು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಇದನ್ನು 2 ವರ್ಷ ಕೊಟ್ಟರೆ ನೀವು ಬರಿಬೋದು ಇದನ್ನು.
ಸುಮ್ಮನೆ ಟೀಚರ್ ಕನಸು ಬಿಟ್ಟು ಬೇರೆ ಕೆಲಸ ಮಾಡಿ ಜೀವನ ಸಾಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಅವರವರು ವೈಯಕ್ತಿಕವಾದ ವಿಚಾರ. ಯಾಕಂದರೆ ಇಷ್ಟು ವರ್ಷ ಕರೆದಿದ್ದಾರೆ, ಅಲ್ಲಿ ಆಗಲಿಲ್ಲ. ಬಟ್ ಏನಪ್ಪ ಅಂದರೆ ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕು. ನಾನು ಈಗ BA, B.Ed, MA ಮುಗಿಸಿದ್ದೀನಿ, ಅದೇ ನನಗೆ ಸೀಟ್ ಸಿಗಬೇಕು ಅಂತ ಕೂತ್ರೆ ಕೆಲಸ ಆಗೋಲ್ಲ. ನಾವು ಪ್ರತಿಯೊಂದಕ್ಕೂ ಪ್ರಯತ್ನ ಪಡಬೇಕು. ಈಗ ಮನೆಯ ಒಂದು ಯಜಮಾನ ಮತ್ತು ಯಜಮಾನನಾಗಿದ್ದರೆ ಒಂದು ಆ ಕನಸನ್ನು ಹೊತ್ತು ಸುಮ್ಮನೆ ಯಾವುದೇ ಒಂದು ಸಂಪಾದನೆ ಇಲ್ಲದೆ ಕೂತ್ರೆ ಕೆಲಸ ಆಗೋಲ್ಲ. ಅದು ಒಂದು ನಮ್ಮ ಗುರಿ. ಯಾಕಂದರೆ ಯಾವಾಗ ನಾವು ಅದನ್ನು ಸಾಧಿಸ್ತೀವೋ ಅದು ನಮ್ಮ ಮನಸ್ಸಲ್ಲಿರಬೇಕು. ಕರೆದಾಗ ನಾವು ಸಾಧಿಸಬೇಕು, ಕರೀಲಿಲ್ಲ ಅಂದರೆ ಅದು ಆಗೋಲ್ಲ. ಹೀಗಾಗಿ ಅದೊಂದು ಆ ಒಂದು ಬಿಟ್ಟು ಆ ವೇ ಒಂದು ಇಟ್ಕೊಂಡು ಮತ್ತು ಬೇರೆ ಕೆಲಸನೂ ನಾವು ಮಾಡ್ತಾ ಹೋದರೆ ಜೀವನ ಸಾಗುತ್ತೆ ಅಂತ ಹೇಳ್ಬೋದು. ಸುಮ್ಮನೆ ಅವಮಾನ ಅಪಮಾನ ಮಾಡಿಸ್ಕೊಳ್ತಾ ಇದ್ದೀವಿ B.Ed ಮಾಡಿ ಅಂತ ಹೇಳಿದರು. ಅದು ನಮ್ಮ ಒಂದು ವಿದ್ಯಾಭ್ಯಾಸದ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅವಮಾನ ಅಪಮಾನ ಮಾಡಿಸ್ಕೊಳ್ತೀರಿ? ಅದು ಒಂದು ಹೆಮ್ಮೆ ಅಲ್ಲ. ನಾವು ಟೀಚರ್ ಆಗಬೇಕು ಅನ್ನೋ ಕನಸಿನಿಂದಲೇ ಆ ಒಂದು ಶಿಕ್ಷಣವನ್ನು ಪಡೆದುಕೊಂಡಿರ್ತೀವಿ. ನಾವೇ ನಮ್ಮ ಏನದು ವೈಯಕ್ತಿಕವಾಗಿ ನಾವೇ ನಮ್ಮನ್ನು ನೋಡಿ ಅವಮಾನ ಅಪಮಾನ ಮಾಡ್ಕೊಂಡ್ರೆ ಬೇರೆ ಜನ ಯಾವ ರೀತಿಯಾಗಿ ನಮ್ಮನ್ನು ಕಾಣ್ತಾರೆ ಅನ್ನೋದು ನೀವು ತಿಳ್ಕೊಬೇಕು. ಇನ್ನೊಂದು ಕೇಳಿದರು, ಬ್ಯಾಕಪ್ ಸ್ಕೋರ್ ತೆಗೆದಿಲ್ಲ, ಸುಮ್ಮನೆ ಹೇಳ್ತಿದ್ದೀರಾ ಅಂತ ಹೇಳಿದರು. ಬ್ಯಾಕಪ್ ಸ್ಕೋರ್ ಖಂಡಿತ ತೆಗೆದಿದ್ದಾನೆ. ಅದು ಪ್ರೂಫ್ ಬೇಕಂತೆ ಕೆಲವೊಂದು ಜನಕ್ಕೆ. ಪ್ರೂಫು ಖಂಡಿತ ಮಿನಿಸ್ಟರ್ ಅವರೇ ಹೇಳಬೇಕು. ಯಾವುದೇ ಒಂದು ವಿಡಿಯೋದಲ್ಲಿ ಯಾವುದೇ ಒಂದು ಬಂದು ಒಂದು ಇನ್ಸ್ಟಿಟ್ಯೂಟ್ದವರು ಬಂದು ಸುಮ್ಮನೆ ಸುಮ್ಮನೆ ಹೇಳಲ್ಲ ಬ್ಯಾಕಪ್ ಸ್ಕೋರ್ ತೆಗೆದಿದ್ದಾನೆ ಅಂತೇಳಿ. ಸ್ಪರ್ಧಾಕಾಶಿ ಸರು, ಲಕ್ಷ್ಮೀಕಾಂತ್ ಸರ್ ಹೇಳಿದ್ದಾರೆ ನೋಡಿ, ಕೆಲವೊಂದು ವಿಡಿಯೋಗಳಲ್ಲಿ ಬಿಟ್ಟಿದ್ದಾರೆ, ಬ್ಯಾಕಪ್ ಸ್ಕೋರ್ ತೆಗೆದಿದ್ದಾರೆ. B.Ed ಮತ್ತು BAದು ಏನಪ್ಪ ಅಂದ್ರೆ ಬ್ಯಾಕಪ್ ಸ್ಕೋರ್ ಇಲ್ಲ ಇನ್ನು. ಕೇವಲ CET ಮತ್ತು TET score ಮಾತ್ರ ಇನ್ನು ಹಿಡಿಯುತ್ತಾನೆ ಎಕ್ಸಾಮ್ಗೆ ಅಂತ ಹೇಳಿದ್ದಾರೆ. ಇದು ಖಂಡಿತ ಆಗಿದೆ ಅನ್ನೋದು ನಮ್ಮ ಮನೋಭಾವನೆ. ಯಾಕಂದರೆ ಸುಮ್ಮ ಸುಮ್ಮನೆ ಬಂದು ಒಂದು ವಿಡಿಯೋದಲ್ಲಿ ಹೆಸರು ಕೆಡಿಸ್ಕೊಳ್ಳೋಕ್ಕೆ ಯಾರೂ ಹೇಳಲ್ಲ. ಇದು ತೆಗೆದಿದ್ರೆ ತುಂಬ ನಮಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಷ್ಟು ಜನ ಏನಪ್ಪ ಅಂದರೆ ಈ ಸ್ಕೋರ್ದಿಂದ ಒಂದೊಂದು ಪಾಯಿಂಟಲ್ಲಿ ಹೋಗಿ ಮನೇಲಿ ಕೂತ್ಕೊಂಡಿದ್ದಾರೆ. ತೆಗೆದಿದ್ರೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಇನ್ನು CET ಮತ್ತು TETಯಲ್ಲಿ ತಮ್ಮ ಒಂದು ಏನಪ್ಪ ಅಂದ್ರೆ ಮಾರ್ಕ್ಸನ್ನು, ಅಂಕಗಳನ್ನು ತೆಗೆದು ಒಂದು ಉತ್ತಮ ಶಿಕ್ಷಕರಾಗಕ್ಕೆ ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಹೇಳಿದರು, ಎಷ್ಟೋ ಶಿಕ್ಷಕ ಅಭ್ಯರ್ಥಿಗಳು ಹೇಳಿದರು, ಅಂದರೆ ನಮ್ಮ ಸಿಸ್ಟರ್ಸ್ ಹೇಳಿದರು, ತುಂಬ ಭಯ ಆಗುತ್ತಿದೆ ಮೇಡಮ್, ಒಂದು ವೇಳೆ ಕಾಲ್ಫಾರ್ಮ್ ಆಗಲಿಲ್ಲ ಅಂದರೆ ಇಷ್ಟು ಕಲ್ತಿದ್ದು ವೇಸ್ಟ್ ಆಗುತ್ತೆ ಅಂತ. ಯಾಕೆ ವೇಸ್ಟ್ ಆಗುತ್ತೆ ರೀ? ಸಾಕಷ್ಟು ಶಾಲೆಗಳಿವೆ, ವೇಸ್ಟ್ ಆಗೋಲ್ಲ. ನಮ್ಮ ಜ್ಞಾನ ನಮಗೆ ಏನಪ್ಪ ಅಂದ್ರೆ ಒಂದಿಲ್ಲ ಒಮ್ಮೆ ಸಹಾಯ ಮಾಡೇ ಮಾಡ್ತತಿ. ಕಲ್ತದ್ದು ಏನಾಗಲ್ಲ, ಅದು ಯಾವತ್ತೂ ವೇಸ್ಟ್ ಆಗೋಲ್ಲ, ಸಹಾಯ ಆಗೇ ಆಕತಿ. ಅದು ನೋಡಲಿ, ಒಂದು SSLC ಎಂದೋ ಕಲ್ತಿರ್ತಕ್ಕಂಥ ಹುಡುಗಿಯಿಂದ ಏನಪ್ಪ ಅಂದ್ರೆ ಒಳ್ಳೆಯ ಸಾಧನೆ ಮಾಡಿದ್ದಾಳೆ. ಸಾಕಷ್ಟು ಏನಪ್ಪ ಅಂದ್ರೆ ಒಂದು ಇವು ಸೆವೆಂತ್ ಕ್ಲಾಸ್ ಕಲ್ತಿರ್ತಕ್ಕಂಥ ಒಂದು ಹುಡುಗಿ ಏನಪ್ಪ ಅಂದ್ರೆ ಅಂಗನವಾಡಿ ಟೀಚರ್ ಆಗಿದ್ದಾಳೆ. ಅಂದರೆ ನಮ್ಮ ಕಲಿತ ವಿದ್ಯೆ ಎಂದೂ ನಮಗೆ ಏನಪ್ಪ ಅಂದ್ರೆ ಏನಾಗಲ್ಲ, ಲಾಸ್ ಆಗಲ್ಲ. ಖಂಡಿತವಾಗಿ ನಮಗೆ ಕೈ ಹಿಡಿದೇ ಹಿಡಿಯುತ್ತೆ. ಈ ರೀತಿಯಾದ ಕಮೆಂಟ್ಗಳನ್ನು ನಾನು ಸಹ ಒಂದು ಹೋದ ವಿಡಿಯೋದಲ್ಲಿ ಹೇಳಿದ್ನಿ. ಹೋದ ವಿಡಿಯೋದಲ್ಲಿ ನಾನು ನೋಡಿದ್ನಿ, ಸಾಕಷ್ಟು ಕಮೆಂಟ್ಗಳನ್ನ ಮಾಡಿದ್ರಿ. ಅದರಲ್ಲಿ ಈ ರೀತಿಯಾಗಿ ಬೇಜಾರಾಗಿರ್ತಕ್ಕಂಥ, ಬೇಸರವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಕಮೆಂಟ್ಗಳನ್ನು ಸಹ ನಾನು ನೋಡಿದ್ನಿ. ಯಾರೂ ಬೇಸರ ಪಡ್ಕೋಬೇಡ್ರಿ. ಯಾಕಂದರೆ ಕರೆದಾಗ ಮಾತ್ರ ನಾವು ಅದನ್ನು ನಮ್ಮ ಕೈಯಲ್ಲಿಲ್ಲ ಸರ್ಕಾರ, ನಿಮ್ಮ ಕೈಯಲ್ಲೂ ಇಲ್ಲ ಸರ್ಕಾರ. ಅವ್ರಿಗೆ ಏನಪ್ಪ ಅಂದ್ರೆ ಮನ್ಸಿಗೆ ಬಂದಾಗ ಒಂದು ಸರ್ಕಾರಿ ಹುದ್ದೆಗಳನ್ನ ಕರಿಬೇಕು. ಆ ಕರೆದಾಗ ಮಾತ್ರ ನಾವು ಹೋಗೋಕ್ಕೆ ಸಾಧ್ಯ. ಯಾಕಂದರೆ ಗೌರ್ಮೆಂಟ್ ನಮ್ಮ ಆಡಳಿತದಲ್ಲಿಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ಓದ್ಕೋತ ಇರಿ, ಯಾರೂ ಹೋಪನ್ನು ಕಳ್ಕೊಬೇಡಿ. ಖಂಡಿತವಾಗ್ಲೂ ಏನಪ್ಪ ಅಂದ್ರೆ ಒಂದು ನಾವೀಗ ಸಾಕಷ್ಟು ಓದಿದ್ದೀರಿ, ರೂಮ್ಗಳನ್ನು ಮಾಡಿದ್ದೀರಿ, ಬೇರೆ ಕೆಲಸವನ್ನು ಮಾಡ್ಕೋತನೂ ಒಂದು 3 ತಾಸನ್ನು ನಾನು ಈ ಟೀಚರ್ಸ್ ಹುದ್ದೆಗಾಗಿ ಮೀಸಲಿಡಿ. ಖಂಡಿತವಾಗ್ಲೂ ಒಂದಿಲ್ಲ ಒಂದು ನಾವು ಕಲಿತ ವಿದ್ಯೆ ನಮಗೆ ಕೈ ಹಿಡಿತೈತಿ ಅಂಥೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಪಡ್ತೀನಿ.